ನಿಮ್ ಜಸ್ಟ್ ಮಾತಾಡಿ, ಎಲ್ಲ ನಾವು ಕೊಡ್ತೀವಿ ಅಂತ ಹೇಳಿ, ಏನ್ ಕೇಳಿ ಹ್ಞೂ ಅಂತ ಹೇಳಿ, ಆಮೇಲೆ ನೋಡ್ಕೊಳ್ಳೋದ, ಬಂದ್ಮೇಲೆ ನಾವು ಮಾತಾಡ್ತೀವಿ.
ಮಾರ್ವಾಡಿ ಬಿಸ್ನೆಸ್.
ಹಾ, ಮಾರ್ವಾಡಿ ಬಿಸ್ನೆಸ್ ಯಾವ್ದು ಬಿಡ್ಬಾರ್ದು.
ಸರ್, ಇ ಕಾಮರ್ಸ್ ಸ್ವಲ್ಪ ಎಲಾಬ್ರೇಟ್ ಮಾಡಿ.
ಇ ಕಾಮರ್ಸ್ ಆ್ಯಪ್ ಸರ್, ಈಗ for example, if you want have, for example, ಒಂದು ಸೂಪರ್ ಮಾರ್ಕೆಟ್ ಇಲ್ಲ ಒಂದು textile shop, so you want start ಒಂದು ಇ ಕಾಮರ್ಸ್ ಆ್ಯಪ್ ಬಿಲ್ಡ್ ಮಾಡಬೇಕು. ಇವತ್ತೊಂದು ಆವರೇಜ್ ಕಾಸ್ಟ್ ಒಂದು ಒಳ್ಳೆ ಆ್ಯಪ್ ಬಿಲ್ಡ್ ಮಾಡಬೇಕು ಅಂದ್ರೆ ಮಾರ್ಕೆಟಲ್ಲಿ 1 lakh to 1.5 lakh charge ಮಾಡ್ತಾರೆ. ನಾವು ತುಂಬ ಚೆನ್ನಾಗಿರೋ ಆ್ಯಪ್ ನಾವು ನಿಮಗೆ 30,000 50,000 ರುಪೀಸ್ಗೆ ಒಂದು beautiful app with everything integrated, payment gateway. See, because e commerce ಆ್ಯಪಲ್ಲಿ ಸುಮಾರು ವಿಷಯಗಳಿದೆ. ಬರೀ ವೆಬ್ಸೈಟ್ ಆದರೆ ಜಸ್ಟ್ ಹೋಗಿ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಫ್ರೂಟ್ಸ್ ತೊಗೊಳ್ಳೋಣ ಅಂತ ಹೋಗಿದ್ವಿ. ಫ್ರೂಟ್ಸಲ್ಲಿ ನೋಡ್ತಾ ಇದ್ದರೆ ಬರೀ ಮ್ಯಾಂಗೋನೇ ಎತ್ತಿದ ಕೈ ಕಾಣಿಸ್ತಾ ಇತ್ತು. ಯಾವ ಫ್ರೂಟ್ಸ್ ಅಂಗಡಿಯಲ್ಲಿ ನೋಡಿದ್ರು ಇವಾಗ ಸೀಸನ್ ಆಗಿರೋದ್ರಿಂದ ಬರೀ ಮ್ಯಾಂಗೋ ಮ್ಯಾಂಗೋ ಮ್ಯಾಂಗೋ. ಮ್ಯಾಂಗೋದಲ್ಲಿ ತುಂಬ ವೆರೈಟೀಸ್ ಇರುತ್ತಲ್ಲ, ತೋತಾಪುರಿ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು, ಬೇನಿಸ ಆಗಿರ್ಬೋದು, ಬೆಂಗಳೂರ ಆಗಿರ್ಬೋದು, ಈ ಥರ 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 ಮ್ಯಾಂಗೋ ಮೇಳ ಎಲ್ಲ ಕಡೆ ನಡೀತಾ ಇದೆ. ನಮಗೆ ಮ್ಯಾಂಗೋ ತಗೊಳ್ಳೋದಕ್ಕೆ ದುಡ್ಡು ಕೊಟ್ಟು ಕೈ ಬರಲ್ಲ. Because of ಮ್ಯಾಂಗೋಗೆ ದುಡ್ಡು ಕೊಡಬೇಕು ಅಂದರೆ ಹೊಟ್ಟೆ ಹುರಿಯುತ್ತೆ, ಗಿಡಗಳಿರೋ ಕಾರಣ. ಹಾಂ, ಬಾಳೆಹಣ್ಣು, ಡ್ರ್ಯಾಗನ್ ಫ್ರೂಟು, ಪಪ್ಪಾಯನೂ ಜಾಸ್ತಿ ತಗೊಳ್ಳಲ್ಲ. ಜಾಸ್ತಿ ನಾವು ಫ್ರೂಟ್ಸಲ್ಲಿ ತಗೊಳ್ಳೋದಂದರೆ ಆ್ಯಪಲ್ಲು, ಪೈನಾಪಲ್ಲು, ವಾಟ್ರ್ ಮೆಲನ್ನು. ಈ ಮ್ಯಾಂಗೋ, ಪಪ್ಪಾಯಾಗೆ ಎಲ್ಲದಕ್ಕೂ ದುಡ್ಡು ಕೊಡಬೇಕು ಅಂದರೆ ಒಂಥರ ಹೊಟ್ಟೆ ಹುರಿಯುತ್ತೆ ಗೈಸ್. ಫ್ರೂಟ್ಸ್ ಎಲ್ಲ ತೊಗೊಂಡು ಊರ ಕಡೆ ಮಕ್ಕಳನ್ನ ನೋಡ್ಕೊಂಡು ಬರೋಕ್ಕೆ ಅಂತ ಹೋಗಬೇಕಾಗಿತ್ತು. ಸಣ್ಣ ಪುಟ್ಟ ರೀಸನ್ಸ್ ಇರೋ ಕಾರಣ ಹೋಗೋಕ್ಕೆ ಆಗಲಿಲ್ಲ. ಮಗನೇ ಶೂಟ್ ಮಾಡಿ ಕಳಿಸಿದ್ದ, ಮಮ್ಮ ಎಷ್ಟೊಂದು ಮಳೆ ಬಂದೈತೆ ನೋಡು ಮಮ್ಮ, ನಾನು ಶೂಟ್ ಮಾಡಿ ಕಳಿಸ್ತೀನಿ ಮಮ್ಮ ಅಂತ. ಸುಮಾರೇನಿಲ್ಲ ಅಂದರೂ ಇದು ಪುಟ್ಟ ಗಿಡಗಳು ಗಾಯ್ಸ್, ನಿನ್ನೆ ಹಾಕಿದ್ದಿದ್ದು ಇವಾಗ ಸೀಸನ್ಗೆ ಕಾಯಿ ಸಿಗ್ತಾಯಿದೆ. ಇದು ಅದು ಮುಗ್ದಿದ ತಕ್ಷಣ ಇದು ಕ್ರಾಪ್ ಬರಲಿ ಅಂತ ಅಪ್ಪ ಇನ್ನೊಂದು ಕಡೆ ನಾಟಿ ಮಾಡಿದರು. ಆ ಗಿಡಗಳಲ್ಲಿ ಏನಿಲ್ಲ ಅಂದರೂ ಸರಿಸುಮಾರು ಮೊಣಕಾಲ್ದಷ್ಟು ನೀರು ಸ್ಟಾಕ್ ಆಗಿತ್ತು. ನನ್ನ ಮಗ ಫುಲ್ಲು ಫೀಲ್ ಆಗಿಬಿಟ್ಟು, ನೋಡಿ ಮಮ್ಮ ಯಾವ ಥರ ಮಳೆ ಬಂದು ನಿಮ್ಮ ಗಿಡಗಳಿಗೆಲ್ಲ ಡ್ಯಾಮೇಜ್ ಆಗಿದೆ, ನೀರು ತುಂಬ ನಿಂತುಬಿಟ್ಟೈತೆ, ಅದನ್ನ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಷ್ಟು ಫೀಲ್ ಮಾಡ್ಕೊಂಡ ಅಂದರೆ ಅಷ್ಟು ಫೀಲ್ ಮಾಡ್ಕೊಂಡ. ಅವ್ನಿಗೆ ಯಾಕೆ farming ಅಂದರೆ ತುಂಬ ಇಷ್ಟ, farming ಅಂದರೆ ಅವನಿಗೆ ಲವ್ವಿಂಗ್ ಅಂದರೆ ಅವನಿಗೆ ಅಪ್ಪ ತಮ್ಮ ಎಲ್ಲ ಮಾಡ್ತಾಯಿರೋ ಕಷ್ಟ ಎಲ್ಲ ನೋಡ್ತಾ ಇರ್ತಾನೆ. ಮಮ್ಮ ನಾನು ಎಜುಕೇಟೆಡ್ ಫಾರ್ಮರ್ ಆಗ್ತೀನಿ ಮಮ್ಮ ಅಂತ ಹೇಳ್ತಾ ಇರ್ತಾನೆ. ಪ್ರೆಸೆಂಟ್ ಅಂತೂ ಅವನ ತಲೆಯಲ್ಲಿ farming ಅಂತಲೇ ಇದೆ, ಮುಂದಕ್ಕೆ ಫ್ಯೂಚರಲ್ಲಿ ಏನು ಅಂತ ಗೊತ್ತಿಲ್ಲ. ನಾನು ಎಷ್ಟೇ ಸರಿ ಒತ್ತಿ ಒತ್ತಿ ಕೇಳಿದ್ರೂ I am ಫ್ಯೂಚರ್ ಏನಾಗ್ತೀಯಾ ಮಗನೇ ಅಂದರೆ, ನಾನು "I want to become a farmer, educated farmer" ಅಂತ ಹೇಳ್ತಾನೆ. ದೇವ್ರು ಅದೇ ಬುದ್ಧಿ ಕೊಟ್ಟರು ನನಗೇನು ಹ್ಯಾಪಿನೇ. farmers ಮುಂದೆ ನಾವೆಲ್ಲ ಝೀರೋ ಅಂತ ಹೇಳೋಕ್ಕೂ ಇಷ್ಟಪಡ್ತೀವಿ. ಅವರಷ್ಟು ನೆಮ್ಮದಿ ಲೈಫು, ಅವರಷ್ಟು ಖುಷಿ ಜೀವನ ನಾವೆಲ್ಲ ಖಂಡಿತ ಮಾಡೋದಕ್ಕೆ ಆಗಲ್ಲ. ಒಂದೊತ್ತು ಉಪವಾಸ ಇರ್ತೀವಿ ಅಂದರೂ ನಮಗೆ ಅಷ್ಟೊಂದು ಮೈಂಡ್ ರಿಲ್ಯಾಕ್ಸೇಷನ್ ಆಗಿರ್ಬೋದು, ಅಷ್ಟೊಂದು ಖುಷಿ ಆಗಿರ್ಬೋದು, ನಿಜವಾಗ್ಲೂ ಖಂಡಿತ ನಾವು ಪಡೆಯೋದಕ್ಕೆ ಸಾಧ್ಯನೇ ಇಲ್ಲ ಗೈಸ್. ಅವರಷ್ಟು ನೆಮ್ಮದಿ ಗೊತ್ತಾ, ಎಷ್ಟು ನೆಮ್ಮದಿ ಜೀವನ ಗೊತ್ತಾ? ನಾನು ಒಂದೊಂದು ಸರಿ ಹೇಳ್ತಾ ಇರ್ತೀನಿ, ನಡಿಯಪ್ಪ ಊರಿಗೆ ಹೊರಟ್ಬಿಟ್ಟು ನಾವು ಮನೆಯಲ್ಲಿ ಏನಾದರೂ ಒಂದು ಹಸು ಗಿಸು ಕಟ್ಕೊಂಡು ಜೀವನ ಮಾಡೋಣ ಅಂತ. ಬಟ್ ನಮಗೆ ಆ ದಾರಿನೇ ಇಲ್ವಲ್ಲಮ್ಮ, ಏನು ಮಾಡ್ತೀಯಾ? ಹಸು ಮೇಯ್ಸೋಕ್ಕೆ ಹುಲ್ಲು ಬೇಕಾಗತ್ತೆ, ಎಲ್ಲಿಂದ ತರ್ತೀಯಾ? ಎಲ್ಲ ಮೇಯ್ನ್ ರೋಡುಗಳಾಗ್ಬಿಟ್ಟಿದ್ದಾವೆ, ಎಲ್ಲ ಹೈವೇಗಳಾಗ್ಬಿಟ್ಟಿದ್ದಾವೆ, ಹುಲ್ಲಿಗೆ ಹೋಗಿ ಎಲ್ಲಿ ತರ್ತೀಯ ನೀನು ಅಂತೆಲ್ಲ ಯಜಮಾನ್ರು ರೇಗಿಸ್ತಾ ಇರ್ತಾರೆ. ಅಯ್ಯೋ ಏನೋ ಒಂದು ಆಗುತ್ತೆ ನಡೀರಪ್ಪ ಹೋಗೋಣ ಅಂತ ಹೇಳೋದು. ಬಟ್ ಹೇಳ್ದಷ್ಟು ಈಸಿ ಆಗಲ್ವಲ್ಲ ಜೀವನ ಮಾಡಲಿಕ್ಕೆಲ್ಲ. ಸ್ವಲ್ಪ ತೋಟ ಇರಬೇಕು, ನೀರಾವರಿ ಫೆಸಿಲಿಟೀಸ್ ಇರಬೇಕು, ನಮ್ಮದೇ ಆದಂತಹ ಸ್ವಂತ ಭೂಮಿ ಇರಬೇಕಾಗತ್ತೆ. ಇದೆಲ್ಲ ಇದ್ರೇ ಹಳ್ಳಿಗೋಗಿ ಜೀವನ ಮಾಡೋದು, ಹಸುನ ಕಟ್ಟೋಕ್ಕೆ, ಹುಲ್ಲು ತರೋದಕ್ಕೆ ಎಲ್ಲ ಅನುಕೂಲ ಇರುತ್ತೆ. ಎಷ್ಟು ದಿನ ಅಂತ ಬೇರೆಯವ್ರದ್ದು ಅಲ್ಲಿ ಹೋಗಿ ಹುಲ್ಲು ಕೊಯ್ಕೊಂಡು ಹಸುನ ಮೇಯ್ಸೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಪರಿಸ್ಥಿತಿಗೆ ತಕ್ಕಂಗೆ ನಾವೆಲ್ಲ ಜೀವನ ಮಾಡ್ಕೊಂಡು ಹೋಗಬೇಕಾಗತ್ತಮ್ಮ, ಹೇಳ್ದಷ್ಟು ಸುಲಭ ಅಲ್ಲ ಅಂತಲೂ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಅದು ನಿಜಾನೇ ಅಲ್ವಾ ಗೈಸ್? ಎಸ್, ಇದೆಲ್ಲ ನೋಡಿಕೊಂಡು ಬೆಂಗಳೂರಿಗೆ ಬಂದ ಮೇಲೆ ಅಲ್ಲಿ ಸ್ವಲ್ಪ ಶಾಪಿಂಗ್ ಅಂತ ಹೋಗಿದ್ದೆ. ಚೆನ್ನಾಗಿರೋ ರೋಡ್ನೆಲ್ಲ ಕಿತ್ತಾಕೋದು, ಈ ಥರ ಮೋರೀಸ್ನೆಲ್ಲ ಕಿತ್ತಾಕೋದು, ಜನರಿಗೆ ತುಂಬ ತೊಂದರೆ ಕೊಡೋದು. ನೋಡಿ ಏನಾಗಿದೆ, ಅದು ಮೋರಿ ಚೆನ್ನಾಗೇ ಇದೆ, ಮಳೆ ಬಂತು ಹರಿತಾ ಇದೆ ಚರಂಡಿ. ಚರಂಡಿ ಏನಾದರೂ ಒಂಚೂರು ಡ್ಯಾಮೇಜ್ ಆಗಿದೆಯಾ? ಸುಮ್ಮನೆ ಬಿಲ್ಲುಗಳು ಮಾಡ್ಕೊಳ್ಳೋದಕ್ಕೆ ಈ ಗೌರ್ಮೆಂಟವರು ಈ ಕೆಲಸ. ಎಲ್ಲಿ ನೋಡಿದ್ರು ರೋಡ್ ಕಿತ್ತು ಕಿತ್ತು ಕೆರ ಮಾಡಿ ಇಟ್ಟವ್ರೆ ಗೈಸ್. ನನಗಂತೂ ಸಿಕ್ಕಾಪಟ್ಟೆ ಬೇಜಾರು ಆಗುತ್ತೆ. ಎಲ್ಲ ಮುಗಿಸ್ಕೊಂಡು ಮನೆ ಬಾಗಿಲಿಗೆ ಬಂದೆ. ಮನೆ ಹತ್ರ ನೋಡ್ತಾ ಇದ್ದೆ, ವೀಲಿಂಗ್ ಎತ್ತೋದು ನೋಡ್ತಾ ಇದ್ದೀರಾ. ಇನ್ನು 10ನೇ ಕ್ಲಾಸ್ ಹರಿಯದ ಹುಡುಗರು ಹೀಗೆಲ್ಲ ವೀಲಿಂಗ್, ಇದು ಡೆಡ್ ಎಂಡ್ ಆಗಿರೋ ಕಾರಣ ವೀಲಿಂಗ್ ಎತ್ತಕ್ಕೆ ಬಂದಿದ್ದಾರೆ. ನಾನು ಗದ್ರಿದ್ದಕ್ಕೆ ಅವ್ರ ಪಾಡ್ಗವರು ಆಂಟಿ ನೋಡ್ತಾ ಇದ್ದಾರಾ ಇಲ್ವಾ ಅಂತ ಅಲ್ಲೋಗಿ ಮಿರರಲ್ಲಿ ನೋಡ್ತಾ ಇದ್ರು. ನಾವೆಷ್ಟು ಕೇರಾಗಿದ್ದರೂ ಈ ಗಂಡು ಮಕ್ಕಳು ಒಂದು ವಯಸ್ಸಿಗೆ ಬಂದುಬಿಟ್ರೆ ಅವ್ರು ಹಿಡಿಯೋದು ತುಂಬ ಕಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. Thank you.